ಮೇಲಧಿಕಾರಿಗಳು ಇಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೇನೆ. ಅವರು ಶಾಮೀಲಾಗದೆ ಹೋದರೆ, ಈಗ ಉದಾಹರಣೆಗೆ ಬೆಂಗಳೂರಿನಿಂದ ಬಂದು ಡ್ರಗ್ಸ್ ಇಲ್ಲಿ ಬೆಂಗಳೂರಿನಲ್ಲಿ ಪತ್ತೆ ಹಚ್ಚಕ್ಕೆ ಸಾಧ್ಯ ಆದರೆ ಮಹಾರಾಷ್ಟ್ರದವರಿಗೆ, why not Karnataka police people? See, ಮೈಸೂರಿನಲ್ಲಿ ಅಲ್ಲಿ ಕೂಡ ಉತ್ಪಾದನೆ ಮಾಡ್ತಾ ಇದ್ದಂಥ ಜಾಗ ಪತ್ತೆ ಹಚ್ಚಕ್ಕಾದರೆ ಪೊಲೀಸ್ನವ್ರು, ಮೈಸೂರು ಪೊಲೀಸ್ನವ್ರು ಯಾಕೆ ಮಾಡೋದಿಲ್ಲ? So it is a failure on the part of the police, Karnataka police. ಅದನ್ನು ತಿದ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೀನಿ. ಅದು ಯಾರು ಸಂಬಂಧಪಟ್ಟಂಥ ಪೊಲೀಸ್ನವ್ರು ಇದ್ದಾರಲ್ಲ, ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಬೇಕು ಅಂತ ಹೇಳಿದ್ದೀನಿ. ಜೊತೆಗೆ ಸೈಬರ್ ಕ್ರೈಮ್ ಅಂತ, ಡ್ರಗ್ಸ್ ಅಂತ ಕೆಲಸ ಇದೆಯಲ್ಲ, ಈ ಕ್ರೈಮ್ಗಳಿಗೆ ನಮ್ಮ ಕಾನೂನನ್ನು ಇನ್ನೂ ಬಿಗಿ ಮಾಡಬೇಕು ಅನ್ನೋದಾದರೆ ಮಾಡಬೇಕಾಗ್ತದೆ. ಹೊಸ ಕಾನೂನು ಮಾಡಬೇಕಾ, ಇರೋ ಕಾನೂನಿಗೆ ತಿದ್ದುಪಡಿ ಮಾಡಬೇಕಾ? ಯಾಕಂತಂದರೆ ಕೊಲೆ ಅಂತ ಕೇಸ್ಗಳು, ಅಟೆಂಪ್ಟ್ ಟು ಮರ್ಡರ್ ಅಂತ ಕೇಸ್ಗಳು, ಆ ಥರದ ಅಪರಾಧಗಳಿಗೆ ಏನು ಶಿಕ್ಷೆ ಇದೆ ಆ ಶಿಕ್ಷೆಗಳನ್ನು ಇಂಥ ಕೇಸ್ಗಳಲ್ಲಿ ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ನಾನು ಜಾಸ್ತಿ ಮಾತಾಡಲಿಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಎಲ್ಲ ಗೃಹ ಸಚಿವರು ಮಾತಾಡಲಿ ಅಂತೇಳಿ. ಮತ್ತೆ ನಾನು ಇವರು ಬೀದರ್ಗೆ ಹೋಗ್ಬೇಕಾಗಿದೆ ನಾನೀಗ. ಮತ್ತೆ ನಮ್ಮ ಭೀಮಣ್ಣ ಖಂಡ್ರೆಯವರು ಕಾಲವಾಗಿದ್ದಾರೆ, ಅದಕ್ಕೋಸ್ಕರ ಅವರು 5 ಗಂಟೆಗೆ ಕ್ರಿಮೇಷನ್ ಮಾಡಿಬಿಡ್ತಾರಂತ, ಅಷ್ಟರೊಳಗಡೆ ಹೋಗ್ಬೇಕು ನಾನು. ಆ ಕಾರಣದಿಂದ ಜಾಸ್ತಿ ಮಾತಾಡೋಕ್ಕೆ ಹೋಗಲಿಲ್ಲ. ಇಷ್ಟು ವಿಚಾರಗಳನ್ನು ಹೇಳಿದ್ದೇನೆ, ಇನ್ನೂ ಕೆಲವು ವಿಚಾರಗಳನ್ನೆಲ್ಲ ಹೇಳಿದ್ದೇನೆ. ಇವರು ನಮ್ಮ ಹೋಮ್ ಮಿನಿಸ್ಟ್ರು ಅದಕ್ಕೆ ಬೇರೆ ವಿಚಾರಗಳನ್ನೆಲ್ಲ ಪ್ರಸ್ತಾಪ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ನಿಮಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಂ.
ನಿಮಗೂ ಕೂಡ ಶುಭಾಶಯಗಳು.
ವರ್ಷ ಸಂಕ್ರಾಂತಿ ಎರಡಕ್ಕೂ ಶುಭಾಶಯ.
ಸಂಕ್ರಾಂತಿ ಹಬ್ಬ ಆಗೋಯ್ತು, ಹೊಸ ವರ್ಷನೂ ಬಂದು ಆಗೋಗ್ಬಿಡೋದು. ಇವತ್ತಾಗಲೇ 17ನೇ ತಾರೀಕು. ಅದರಿಂದ ನೀವೆಲ್ಲರಿಗೂ ತಡವಾಗಿ ಆದರೂ ಕೂಡ ಹೊಸ ವರ್ಷದ ಶುಭಾಶಯಗಳು, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you sir, thank you.
ಹಾಂ.
ಆಯಿತು, ಎಲ್ಲರಿಗೂ ಧನ್ಯವಾದಗಳು.
ನೀವು ಅರ್ಜೆಂಟ್ ಮಾಡಬೇಡಿ ಸರ್ ನಾನು.
ಅಲ್ಲ, ಇನ್ನೂ ಕೇಳಲಿ ಇಲ್ಲ.
ಒಂದೇ
ಹಾಂ.
ಒಂದೇ ಒಂದೇ ಒಂದೇ
ಹಾಂ, ಕೇಳಿ ಕೇಳಿ.
ಹಾಂ ಹಾಂ ಕೇಳಿ ಕೇಳಿ.
ಒಂದೇ. ಈಗ ಸರ್, ಈಗ ಡ್ರಗ್ಸ್ ಹೇಳಿದ್ರಲ್ಲ ಸರ್, ಡ್ರಗ್ಸು.
ಏ ತಾಳಪ್ಪ, ಓ ಅವ್ರು ಕೇಳ್ತಾ ಇದ್ದಾರೆ, ತಾಳು, ಆಮೇಲೆ ನೀನು.
ಸರ್, ಈಗ ಡ್ರಗ್ಸ್ ಹೇಳಿದ್ರಿ, ನಾವು ಬರಿತಲೇ ಇದ್ದೀವಿ, ಸಾಗಾಟ ಮಾರಾಟ, ಸಾಗಾಟ ಮಾರಾಟ, ಬರೀ ಕೊಂಬೆ, ಬರೀ ಕೊಂಬೆನೇ ಸರ್, ಬುಡ ಇಲ್ಲ, ಬುಡ ಸಿಕ್ಲಿಲ್ಲ
ಹಾಂ, ಅದಕ್ಕೆ ಅದಕ್ಕೆ ಹೇಳಿದ್ದೀನಿ ನಾನು. ಈಗ ಎಲ್ಲಿಂದ ಬಂತು, ಯಾರು ಮಾಡ್ತಾ ಇದ್ದಾರೆ, ಇದನ್ನು ಮೂಲ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೀನಿ.
ಸರ್. ಇದು ಸರ್, ಒಂದು ನಿಮಿಷ, ಒಂದು ನಿಮಿಷ.
ಆ
ಇದು ಈಗ CBI director ಕೆಲಸ ಮಾಡ್ತಾ ಇದ್ದಾರೆ, ಅದೇ ತರ NCB ಅವರು ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಆಗ್ಬೇಕು ಸರ್. ಬಹುತೇಕ ನೈಜೀರಿಯನ್ಸೇ ಜಾಸ್ತಿ ಇನ್ವಾಲ್ವ್ ಆಗ್ತಾ ಇದ್ದಾರೆ.
ಇಲ್ಲ, ಒಂದು ಟಾಸ್ಕ್ ಫೋರ್ಸ್ ಇದೆ. ಆ ಟಾಸ್ಕ್ ಫೋರ್ಸ್ಗೆ ಈ ಜವಾಬ್ದಾರಿನೆಲ್ಲ ಹೇಳಿ ಅಂತ ಹೇಳಿದ್ದೀನಿ.
ಈಗ ಮಾಡಿದ್ದೀವಿ.
ಅದಕ್ಕೆ FIR power ಇಲ್ಲ ಸರ್.
FIR.
Case ಮಾಡಿದ್ದಾರೆ, FIR power ಇಲ್ಲ.
ಇಲ್ಲ ಪವರ್ಸ್ ಇಲ್ಲ. CCB ಮಾಡ್ದಂಗೆ ಅದನ್ನು ಮಾಡ್ಬೋದು, ಅಮೆಂಡ್ಮೆಂಟ್ ಚೇಂಜ್ ಮಾಡ್ಬೋದು.
ಅವ್ರೇನು ಫೈಲ್ ಪುಟಪ್ ಮಾಡೋದಷ್ಟೇ ಸರ್.
ಹಾಂ
ಅದು.
ಈಗ CCBಯಲ್ಲಿ FIR ಮಾಡಕ್ಕಿದೆಯಲ್ಲ, ಆ ಥರ ಇಟ್ಕೊಂಡಿದ್ರೆ ಅವ್ರಿಗೂ.
ಹಾಂ
ಸರ್, ಈಗ ನೀವು ಮುಖ್ಯಮಂತ್ರಿಗಳ ಸಭೆ ಮತ್ತೆ ಚೀಫ್ ಸೆಕ್ರೆಟರಿ ಸಭೆ ಮತ್ತೆ DG ಸಭೆ ಇರ್ತಲ್ಲ, ಆಲ್ ಇಂಡಿಯಾ ಅಂತ ವಿಷಯದಲ್ಲಿ ಮಾತಾಡಬೇಕು, ಬೇರೆ ರಾಷ್ಟ್ರದಿಂದ ಬರಬಾರ್ದು.
ಅದಕ್ಕೆ ನಾನು ಹೇಳಿದ್ದೀನಿ.
ಇಲ್ಲಿ ಸಾಗಾಟ ಮಾರಾಟ ಬೀಳಿದ್ರೆ ನಾವು ಬರೀತೀವಿ 2 ಕೋಟಿ 3 ಕೋಟಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಕಾನೂನನ್ನೇ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ದೀನಿ. ಬಿಗಿಯಾದ ಕಾನೂನನ್ನು ಮಾಡಬೇಕು ಅಂತ ಮಾಡಿದ್ದೀನಿ. ಮುಂದಿನ ಅಸೆಂಬ್ಲಿ ಸೆಷನ್ನಲ್ಲಿ ಮಾಡ್ತೀವಿ ನಾನು.
ಸರ್, ಇದು IPL match ಬಗ್ಗೆ ರಿಪೋರ್ಟ್ ಬಂದ 7 ತಿಂಗಳಾಯ್ತು. ಅದ್ರ ಬಗ್ಗೆ ಏನು ನಿರ್ಣಯ ತಗೊಂಡಿದ್ದೀರಾ?
ಹಾಂ,
IPL match ಆಗ್ತಾವೆ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ?
ಯಾವುದು
IPL match ಅದೆಲ್ಲ ನಾವು ಕೊಟ್ಟಿದ್ದೀವಿ
ಈಗ ನೋಡಪ್ಪ, ಅದಕ್ಕೆ ಒಂದು ಸಮಿತಿ ಮಾಡಿದ್ದು, ಒಂದು ಕುನ್ಹಾ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದು, ಅವರು ಶಿಫಾರಸು ಮಾಡಿದ್ದಾರೆ.
ಇನ್ಸ್ಟ್ರಕ್ಷನ್ಸ್.
ಆ ಶಿಫಾರಸನ್ನು ಕಂಪ್ಲೈ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಕ್ಯಾಬಿನೆಟ್ನಲ್ಲಿ ಸಬ್ ಕಮಿಟಿ ಮಾಡಿದ್ದೀವಿ. ಅದರ ಅಧ್ಯಕ್ಷತೆಯನ್ನು ಅದರ ಇವರ ಗೃಹ ಸಚಿವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ. ಅವರು ಅವ್ರ ಜೊತೆ ಮಾತಾಡ್ತಾ ಇದ್ದಾರೆ. ಅವರು ಕಂಪ್ಲೈ ಮಾಡಿದರೆ ಲಾಂಗ್ ಟರ್ಮು, ಶಾರ್ಟ್ ಟರ್ಮು ಇಂಥ ಶಿಫಾರಸುಗಳಿದ್ದಾವೆ. ಆ ಶಾರ್ಟ್ ಟರ್ಮ್ಗಳೆಲ್ಲ ಕೂಡಲೇ ಮಾಡಬೇಕು, ಲಾಂಗ್ ಟರ್ಮ್ಗಳೆಲ್ಲ ಮಾಡಬೇಕಾಗ್ತದೆ. ಅವರು ಅಂಡರ್ಟೇಕ್ ಮಾಡ್ಕೊಂಡ್ರೆ ಅವ್ರಿಗೆ ಮಾಡಿ ಅಂತ ಹೇಳಿದ್ದೀನಿ. ಆದರೆ
ಕಂಪ್ಲೈ ಮಾಡಬೇಕು.
ರೆಕಮೆಂಡೇಶನ್ಸ್ನ ಕಂಪ್ಲೈ ಮಾಡಲೇಬೇಕು. ಕುನ್ಹಾ ಅವರ ವರದಿ ಶಿಫಾರಸುಗಳಿದ್ದಾವಲ್ಲ, ಆ ಶಿಫಾರಸುಗಳನ್ನು ಜಾರಿ ಮಾಡ್ತಕ್ಕಂಥ ಕೆಲಸ ಮಾಡಲೇಬೇಕು.
ಸರ್, ಈ ಬಳ್ಳಾರಿ ಕೇಸಲ್ಲಿ ನೀವು ಹೇಳಿದ್ರಿಗೆ ಯಾರು ಕ್ರೈಮ್ ಕೇಸ್ಗಳಲ್ಲಿ PI, PSI, DYSP ಗೊತ್ತಿಲ್ಲದೆ ಕೆಲಸ ಆಗಲ್ಲ ಅಂತ. ಬಳ್ಳಾರಿ ಪರ್ಟಿಕ್ಯುಲರ್ ಕೇಸಲ್ಲಿ SP ಮಾತ್ರ ನೀವು ಸಸ್ಪೆಂಡ್ ಮಾಡಿದ್ದೀರ. ಅಲ್ಲಿ ಒಂದು SP constable ಕೂಡ ಏನು ನೀವು ಆಕ್ಷನ್ ತಗೊಂಡಿಲ್ಲ. ಆಮೇಲೆ ಒಂದು ಸೆಕೆಂಡ್ ಒನ್ ಏನಂದ್ರೆ, ಒಂದು ಮಾಬು ಒಂದೇ ಸೈಡ್ ಗಲಾಟೆ ಶುರುವಾಗಿ ಅಲ್ಲಿ ವೆಪನ್ಗಳೆಲ್ಲ ಆಚೆ ಬರ್ತವೆ.
CIDಗೆ ಕೊಟ್ಟಿದ್ದೀವಿ ಸರ್ ಎನ್ಕ್ವೈರಿ ಮಾಡೋಕ್ಕೆ, CIDಗೆ.
ನೋಡಪ್ಪ, ಅದನ್ನು ಎಂಕ್ವೈರಿ ಮಾಡಲಿಕ್ಕೆ
ಲಾಸ್ಟ್ 2 ಡೇಸ್ ಪೊಲೀಸ್ ಏನ್ ಮಾಡಿದ್ರೆ ಅದ್ರ ಮೇಲೆ ಆಕ್ಷನ್ ತಗೊಂಡಿರೋದು ಅದು.
CID ಕೊಟ್ಟಿದ್ದೀವಿ, ವಹಿಸಿದ್ದೀವಿ ಅದನ್ನು.
ಆಯ್ತು, ನೆಗ್ಲಿಜೆನ್ಸಿ ಆಫ್ ಡ್ಯೂಟಿ
ನಮಗೂ ಗೊತ್ತು ಸರ್, ನಮಗೂ ಗೊತ್ತು, ನಾವು ಬರ್ದಿದ್ದೀವಿ.
ಹೇಳಿದ್ದೀವಲ್ಲ ಈಗಾಗಲೇ CID ಕೊಟ್ಟಿದ್ದೀವಿ ಅಂತ ಹೇಳಿದ್ದೀವಿ. CID ಅವರು ಎಂಕ್ವೈರಿ ಮಾಡ್ತಾರೆ. ಅದಕ್ಕೆ ಒಂದು ಇಂಡಿಪೆಂಡೆಂಟ್ ಬಾಡಿ ಎಂಕ್ವೈರಿ ಮಾಡಬೇಕು ಅಂತ ಹೇಳಿದ್ದೀವಿ. Because ಪೊಲೀಸ್ನವ್ರು SP ಯಾಕೆ ಸಸ್ಪೆಂಡ್ ಮಾಡಿದೆ ಅಂತಂದರೆ, ಯಾಕೆ ಮಾಡಿದೆ ಅಂತಂದರೆ ಅವರು ಜಾಗರೂಕರಾಗಿರಲಿಲ್ಲ. ಅವತ್ತೇ ಚಾರ್ಜ್ ತಗೊಂಡಿದ್ರು ಅವರು. ಅಲ್ಲಿ ಸ್ಥಳ ಅದು ಸೂಕ್ಷ್ಮವಾದಂಥ ಪ್ರದೇಶ, ಬಳ್ಳಾರಿ, ಮಂಗಳೂರು ಇದೆ.
ಸರ್, ಒಂದು ಮಿನಿಟ್ ಸರ್,
ಅದಕ್ಕೆ ಸೀನಿಯರ್ ಆಫೀಸರ್ನೇ ಸಸ್ಪೆಂಡ್ ಮಾಡಿದ್ದೀವಲ್ಲ, ಅವ್ರ ಮೇಲೂ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ತಾರೆ.
ಆಯಿತು,
DYSP inspector ಯಾರು ಸಸ್ಪೆಂಡ್ ಆಗಿಲ್ಲ. DYSP inspector ಯಾರು ಸಸ್ಪೆಂಡ್ ಆಗಿಲ್ಲ.
ಎನ್ಕ್ವೈರಿ ರಿಪೋರ್ಟ್ ಬಂದಮೇಲೆ ಅದೆಲ್ಲ ಕ್ರಮ ಆಗುತ್ತೆ.
ಎಲ್ಲ ಎಂಕ್ವೈರಿ ರಿಪೋರ್ಟ್ ಬಂದಮೇಲೆ ಮಾಡ್ತೀವಿ.
ಅಲ್ಲಲ್ಲ, ಎನ್ಕ್ವೈರಿ ರಿಪೋರ್ಟ್ ಬರಲಿ,
DYSP inspector ಮಾಡ್ಬೇಕಾಗಿತ್ತು.
ಬರಲಿ ಬರಲಿ, ಎಲ್ಲರ ಮೇಲೆ ಎಲ್ಲರ ಮೇಲೆ.
ಎಲ್ಲರ ಮೇಲೂ ಕ್ರಮ ತಗೋತೀವಿ. ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತಗೋತೀವಿ.
ಧನ್ಯವಾದಗಳು.
ಅರೆಸ್ಟ್ ಮಾಡ್ತೀವಿ. ರಾಜೀವ್ ಗೌಡ ಶಿಡ್ಲಘಟ್ಟದಲ್ಲಿ ಗಲಾಟೆ ಮಾಡಿದಾಗ
ಅರೆಸ್ಟ್ ಮಾಡ್ತೀವ್ರಿ.
ಈಗ ಅವನು ತಲೆ ಮರೆಸ್ಕೊಂಡಿದ್ದಾನೆ.
ಅರೆಸ್ಟ್ ಟೀಮ್ ಸೆಟಪ್ ಮಾಡಿದ್ದಾರೆ.
ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ. ಯಾರು ಕಾನೂನಿಗಿಂತ ಮೇಲೂ ಇಲ್ಲ, ಕೆಳಗಡೆನೂ ಇಲ್ಲ. ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ. ಅವ್ರು ಯಾವ ನಮ್ಮ ಪಾರ್ಟಿಯವರಾಗಲಿ, ಯಾವ ಪಾರ್ಟಿಯವರಾಗಲಿ.
ಅವ್ರನ್ನೂ ಹಿಡ್ದಾಕ್ತೀವ್ರಿ.
ಈಗ.
ಇದೆಲ್ಲ ಇದೇ ಇದೆಯಪ್ಪ.